ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ನಾನು ನಿಮ್ಮ ಬಸವರಾಜ್. ಇದು ನಿಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ಮತ್ತೊಂದು ಹೊಸ ಇಂಪಾರ್ಟೆಂಟ್ ವಿಡಿಯೋಗೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ಎಸ್ ಸ್ನೇಹಿತರೆ, ನಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನೆಲ್ನಲ್ಲಿ ಪಿಎಂ ವಿದ್ಯಾಲಕ್ಷ್ಮಿ ಸಬ್ಸಿಡಿ ಸಹಿತ ಶೈಕ್ಷಣಿಕ ಸಾಲಕ್ಕಾಗಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸುವ ಕುರಿತು ಈಗಾಗಲೇ ಎರಡು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇವೆ. ಸೊ ಇದು ಮೂರನೇ ವಿಡಿಯೋ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೀವು ನೋಡಿರದೇ ಇದ್ರೆ ಅವುಗಳನ್ನು ನೋಡಿ ಮಾಹಿತಿಯನ್ನ ಅರಿತು ನಂತರ ಈ ವಿಡಿಯೋವನ್ನು ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತದೆ. ಹಾಗಾಗಿ ಆ ವಿಡಿಯೋಗಳಲ್ಲಿ ತಿಳಿಸಿದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ತಿಳಿಸಲಾಗುವುದಿಲ್ಲ. ಅದರ ಮುಂದಿನ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಾಗಾದ್ರೆ ಈ ವಿಡಿಯೋದಲ್ಲಿ course details, institutional details and cost of course ಡೀಟೇಲ್ಸ್ಗಳನ್ನ ನೋಡೋಣ ಸ್ನೇಹಿತರೆ. ಮೊದಲಿಗೆ ಕೋರ್ಸ್ ಡೀಟೇಲ್ಸ್ನಲ್ಲಿ ಕೋರ್ಸ್ನ ಕೋಟಾವನ್ನ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಮೆರಿಟ್, ಮ್ಯಾನೇಜ್ಮೆಂಟ್ ಆರ್ ಎನ್ಆರ್ಐ ಕೋಟಾಗಳಲ್ಲಿ ನಿಮಗೆ ಸಂಬಂಧಿತ ಕೋಟಾವನ್ನ ಸೆಲೆಕ್ಟ್ ಮಾಡಿ. ನಂತರ ಕೋರ್ಸ್ ಡ್ಯೂರೇಷನ್ ಅನ್ನು ತಿಳಿಸಬೇಕು. ಅದಕ್ಕಾಗಿ ಎಷ್ಟು ವರ್ಷ ತಿಂಗಳು ಎಂಬುದನ್ನು ಆಯ್ಕೆ ಮಾಡಿಕೊಳ್ಳಿ. ನಂತರ ಡೇಟ್ ಆಫ್ ಕಮೆನ್ಸ್ಮೆಂಟ್, ಅಂದರೆ ಯಾವ ದಿನಾಂಕದಿಂದ ನಿಮ್ಮ ಕೋರ್ಸ್ ಪ್ರಾರಂಭವಾಗಿದೆ ಅದನ್ನ ಆಯ್ಕೆ ಮಾಡಿ. ನಂತರ ಇಲ್ಲಿ date of completion automatically fill ಆಗುತ್ತೆ. ಇನ್ನು ಇನ್ಸ್ಟಿಟ್ಯೂಷನಲ್ ಡೀಟೇಲ್ಸ್ ಅನ್ನು ನೀಡಬೇಕು. ಇಲ್ಲಿ "Click here for institute or college details" ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಒಂದು ಪಾಪ್ ಅಪ್ ಓಪನ್ ಆಗುತ್ತೆ. ಇಲ್ಲಿ state, district and institute name fill ಮಾಡಿ ಸರ್ಚ್ ಮಾಡಿದಾಗ ಕೆಳಗೆ ಕಾಲೇಜ್ ಲಿಸ್ಟ್ ಬರುತ್ತೆ. ಇದರಲ್ಲಿ ನಿಮ್ಮ ಕಾಲೇಜ್ ಅನ್ನ ಸೆಲೆಕ್ಟ್ ಮಾಡಿಕೊಳ್ಳಿ. ನಂತರ ನೇಮ್ ಆಫ್ ಕೋರ್ಸ್ ಅನ್ನು ಸೆಲೆಕ್ಟ್ ಮಾಡಬೇಕು. ಅದಕ್ಕಾಗಿ ಹೀಗೆ ಪಾಪ್ ಅಪ್ ಓಪನ್ ಆಗುತ್ತೆ. ಇಲ್ಲಿ ಫಿಲ್ಟರ್ ಟೇಬಲ್ ಆಪ್ಷನ್ ಯೂಸ್ ಮಾಡಿ ನಿಮ್ಮ ಕೋರ್ಸ್ ಸರ್ಚ್ ಮಾಡಿ ಮತ್ತು ನಿಮ್ಮ ಕೋರ್ಸ್ ಸೆಲೆಕ್ಟ್ ಮಾಡಿಕೊಳ್ಳಿ. ಇನ್ನು ಕಾಸ್ಟ್ ಆಫ್ ಕೋರ್ಸ್ ಡೀಟೇಲ್ಸ್, ಇಲ್ಲಿ ಸ್ಕ್ರೀನ್ನಲ್ಲಿ ಕಾಣುತ್ತಿರುವಂತೆ ಇಯರ್ಸ್ ಮತ್ತು ಪರ್ಟಿಕ್ಯುಲರ್ಸ್ಗಳನ್ನ ನೀಡಲಾಗಿದೆ. ಸೊ ಇದರಲ್ಲಿ ನಿಮಗೆ ಸಂಬಂಧಿಸಿದ್ದನ್ನು ಫಿಲ್ ಮಾಡಬೇಕು. ಅಂದ್ರೆ ಮೊದಲಿಗೆ ಟ್ಯೂಷನ್ ಫೀಸ್ ಇದೆ. ನಿಮ್ಮ ಕೋರ್ಸ್ಗೆ ಸಂಬಂಧಿಸಿದಂತೆ ಟ್ಯೂಷನ್ ಫೀಸ್ ಅನ್ನು ಯಾವ ವರ್ಷದಲ್ಲಿ ಎಷ್ಟು ಭರಿಸಿದ್ದೀರಿ ಎಂಬುದನ್ನು ಇಲ್ಲಿ ಎಂಟರ್ ಮಾಡಿ. ಇಲ್ಲಿ 6 ವರ್ಷಗಳವರೆಗೆ ಮಾಹಿತಿಯನ್ನು ಕೇಳಲಾಗಿದೆ. ನಿಮ್ಮ ಕೋರ್ಸ್ ಆಧಾರದಲ್ಲಿ ನೀವು ಎಂಟರ್ ಮಾಡಿಕೊಳ್ಳಿ. ಅದೇ ರೀತಿಯಾಗಿ exam fees, book, stationery, equipment and others, hostel expenses, sundries and travel, ಈ ಎಲ್ಲ ಮಾಹಿತಿಯನ್ನು ನಮೂದಿಸಿ. ಹಾ, ಇನ್ನೂ ಒಂದು ಇಂಪಾರ್ಟೆಂಟ್ ಏನಂದ್ರೆ, ಇಲ್ಲಿ ನೀಡಲಾದ ಈ ಫೀಸ್ ಸ್ಟ್ರಕ್ಚರ್ ಫಾರ್ಮ್ಯಾಟ್ ಅನ್ನು ಈ ಮೊದಲೇ ನೀವು ನಿಮ್ಮ ಕಾಲೇಜ್ನ ಪ್ರಿನ್ಸಿಪಾಲ್ ಅವರಿಂದ ದೃಢೀಕರಿಸಿದ ದಾಖಲೆಯನ್ನು ಪಡೆದಿರಬೇಕು. ಅದನ್ನು ಮುಂದಿನ ಹಂತಗಳಲ್ಲಿ ಈ ಅಪ್ಲೋಡ್ ಮಾಡಬೇಕಾಗುತ್ತದೆ. ಈ ಫಾರ್ಮ್ ಅನ್ನು ನೀವು ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ನಿಂದ ಡೌನ್ಲೋಡ್ ಮಾಡಿಕೊಳ್ಳಿ.
ಅದು ನಿಮಗೆ ಸಹಾಯಕವಾಗಬಹುದು. ಸರಿ, ಈಗ ಅರ್ಜಿಯನ್ನು ಮುಂದುವರಿಸೋಣ. ಈಗ ಎಲ್ಲ ಫೀಸ್ ಹಾಗೂ ಖರ್ಚು ವೆಚ್ಚಗಳನ್ನು ತಿಳಿಸಿದ್ದೀರಿ. ಈಗ ನೀವು ಪಡೆಯುವ ಈ ಸಾಲಕ್ಕೆ ನಿಮ್ಮ ವಿದ್ಯಾಭ್ಯಾಸ ಪೂರ್ಣವಾಗಿ ಸಾಮಾನ್ಯವಾಗಿ ಒಂದು ವರ್ಷದವರೆಗೆ ಯಾವುದೇ ತೆರನಾದ ರೀಪೇಮೆಂಟ್ ಇರಲಾರದು. ಅನಂತರ ನೀವು ಈ ಸಾಲವನ್ನು ಇನ್ಸ್ಟಾಲ್ಮೆಂಟ್ನಲ್ಲಿ ಮರಳಿಸಬೇಕಾಗುತ್ತದೆ. ಆ ಕುರಿತು ನೀವು ಎಷ್ಟು ಇನ್ಸ್ಟಾಲ್ಮೆಂಟ್ ಮತ್ತು ಯಾವ ಮೌಲ್ಯದೊಂದಿಗೆ ರೀಪೇಮೆಂಟ್ ಮಾಡಲಿದ್ದೀರಿ ಎಂಬುದನ್ನು ಇಲ್ಲಿ ತಿಳಿಸಿ ಸ್ಟೂಡೆಂಟ್ ಡಿಕ್ಲರೇಷನ್ನಲ್ಲಿ ಚೆಕ್ ಬಾಕ್ಸ್ ಅನ್ನು ರೈಟ್ ಮಾಡಿಕೊಂಡು ಸೇವ್ ಅಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ನಿಮ್ಮ ಮಾಹಿತಿ ಸೇವ್ ಆಗಿ ಅರ್ಜಿ ಮುಂದಿನ ಹಂತಕ್ಕೆ ಹೋಗುವುದು. ಇಲ್ಲಿ security details and all original ಡಾಕ್ಯುಮೆಂಟ್ಸ್ಗಳನ್ನು upload ಮಾಡಬೇಕಾಗುತ್ತದೆ. ಸೊ ಈ ವಿಷಯವನ್ನು ಮುಂದಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಇದು ಬಹು ಉಪಯುಕ್ತ. ನಾವು ನೀಡುತ್ತಿರುವ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ಸ್ನೇಹಿತರೆ.